ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ನಾವು ನಿಮ್ಮ escape travellers. ನೀವೇನಾದರೂ ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ವಿಡಿಯೋನ ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಷನ್ ಕೊಡೋಕ್ಕೆ. ಇನ್ನೂ ನೀವು ನಮ್ಮ ವಾಟ್ಸಪ್ ಗ್ರೂಪ್ನ ಜಾಯ್ನ್ ಆಗಿಲ್ಲ ಅಂದರೆ ದಯವಿಟ್ಟು ಜಾಯ್ನ್ ಆಗಿ. ಈ WhatsApp Group Link ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಹಾಗೆ ಈ ಕಾಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡುವ ಮುಖಾಂತರ ನೇರವಾಗಿ ನಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗ್ಬೋದು. ನಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ tirumalaದ ಪ್ರತಿಯೊಂದು ಮಾಹಿತಿ ನಿಮಗೆ ಅಪ್ ಟು ಡೇಟ್ ಬರ್ತಾ ಇರುತ್ತೆ. ಇನ್ನು ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ tirumalaದಲ್ಲಿ ವೈಕುಂಠ ದ್ವಾರ ದರ್ಶನ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿತು. ಲಕ್ಷಾಂತರ ಜನ ವೈಕುಂಠ ದ್ವಾರ ದರ್ಶನವನ್ನು ಪಡೆದಿದ್ದಾರೆ. ಅದೇ ರೀತಿ tirumala ಇನ್ನೂ ಒಂದು ಅತಿ ದೊಡ್ಡ ಉತ್ಸವಕ್ಕೆ ಸಾಕ್ಷಿಯಾಗಲಿದೆ. ಅದು ಕೆಲವೇ ದಿನಗಳಲ್ಲಿ ಇದೆ, ಅದೇ ರಥಸಪ್ತಮಿ. ಈ ರಥಸಪ್ತಮಿ ತುಂಬ ವಿಶೇಷವಾದ ಹಬ್ಬ ಅಂತ ಹೇಳ್ಬೋದು. ಈ ರಥಸಪ್ತಮಿ ನಮಗೆ ಮಾಘ ಶುದ್ಧ ಸಪ್ತಮಿ ಎಂದು ಆಚರಿಸಲಾಗತ್ತೆ. ಈ ರಥಸಪ್ತಮಿಯ ವಿಶೇಷತೆ ಏನಂದ್ರೆ, tirumalaದಲ್ಲಿ ಒಮ್ಮೆನೆ ನೀವು 7 ಬಾರಿ ಶ್ರೀನಿವಾಸನ ದರ್ಶನ ಮಾಡ್ಕೊಳ್ಬೋದಾಗಿರುತ್ತೆ. ಅಷ್ಟು ವಿಶೇಷವಾದ ಉತ್ಸವಗಳು ಅಂತ ಹೇಳ್ಬೋದು. ಈ ರಥಸಪ್ತಮಿಯಲ್ಲಿ ಬೆಳಗಿನಿಂದ ರಾತ್ರಿ ತನಕ ವಿವಿಧ ವಾಹನದ ಮೇಲೆ ಶ್ರೀನಿವಾಸನನ್ನು ದರ್ಶನ ಮಾಡ್ಕೊಳ್ಬೋದಾಗಿರುತ್ತೆ. ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ, ಬ್ರಹ್ಮೋತ್ಸವಗಳಲ್ಲಿ ತುಂಬ ಜನ ದರ್ಶನಕ್ಕೆ ಹೋಗಿರ್ತಾರೆ. ಬ್ರಹ್ಮೋತ್ಸವದಲ್ಲಿ 10 ದಿನಗಳ ಕಾಲ ಒಂದೊಂದು ಬೆಳಗ್ಗೆ ಒಂದು, ರಾತ್ರಿ ಒಂದು, ಹೀಗೆ ವಿವಿಧ ವಾಹನದ ಮೇಲೆ ಶ್ರೀನಿವಾಸನ ದರ್ಶನ ಮಾಡ್ಕೊಳ್ಬೋದಾಗಿರುತ್ತೆ. ಆದರೆ ಅಷ್ಟೂ ದರ್ಶನವನ್ನು ನೀವು ಒಂದೇ ದಿನದಲ್ಲಿ ಮಾಡ್ಕೊಳ್ಬೋದಾಗಿರುತ್ತೆ. ಅದೇ ರಥಸಪ್ತಮಿ ಅಂತ ಹೇಳ್ಬೋದು. ತುಂಬ ಜನಕ್ಕೆ ನಾವು 10 ದಿನ ಹೋಗಿ ದರ್ಶನ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಅಂತ ಅನ್ಸಿದವ್ರಿಗೆ ಕೇವಲ ಒಂದೇ ದಿನದಲ್ಲಿ ಎಲ್ಲ ವಾಹನ ಸೇವೆಗಳನ್ನ ಕೂಡ ವೀಕ್ಷಣೆ ಮಾಡ್ಬೋದಾಗಿರುತ್ತೆ. ಇದನ್ನ ಒಂದು ದಿನದ ಬ್ರಹ್ಮೋತ್ಸವ ಅಂತ ಕೂಡ tirumalaದಲ್ಲಿ ಕರೀತಾರೆ. ಇನ್ನು ರಥಸಪ್ತಮಿ ನಮಗೆ ಜನವರಿ 25ನೇ ತಾರೀಕು ಭಾನುವಾರ ಇರತ್ತೆ. ಯಾರೆಲ್ಲ tirumalaಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿರ್ತೀರೋ ನೀವು ಒಂದೇ ದಿನ 7 ವಿವಿಧ ವಾಹನದ ಮೇಲೆ ಶ್ರೀನಿವಾಸನನ್ನ ಕಣ್ತುಂಬಿಕೊಳ್ಬೋದಾಗಿರತ್ತೆ. ಆ ಕಲಿಯುಗ ಪ್ರತ್ಯಕ್ಷ ದೈವವನ್ನ ನೋಡೋದೇ ಒಂದು ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಇನ್ನು tirumala ತಳಿರು ತೋರಣಗಳಿಂದ ಸುಂದರವಾಗಿ ಅಲಂಕಾರ ಮಾಡಿರ್ತಾರೆ. ಸಾವಿರಾರು ಜನ ಬರ್ತಾರೆ. ಯಾಕಂದ್ರೆ ಮಲಯಪ್ಪ ಸ್ವಾಮಿಯವ್ರನ್ನ ಆ ವಿಶೇಷ ವಾಹನದಲ್ಲಿ ಕಣ್ತುಂಬಿಕೊಳ್ಳೋದಿಕ್ಕೆ ಅಂತ ಸಾವಿರಾರು ಜನ ಬರ್ತಾರೆ. ತುಂಬಾನೇ ವಿಶೇಷವಾದ ಅಲಂಕಾರ ಇರುತ್ತೆ tirumalaದಲ್ಲಿ. ಬೆಳಗ್ಗೆ ಸೂರ್ಯಪ್ರಭ ವಾಹನದಿಂದ ರಾತ್ರಿ ಚಂದ್ರಪ್ರಭ ವಾಹನದವರೆಗೆ ವಿವಿಧ ವಾಹನಗಳಲ್ಲಿ ಶ್ರೀನಿವಾಸನ ಉತ್ಸವವನ್ನು ನೋಡ್ಬೋದಾಗಿರುತ್ತೆ. ಈಗ ಮೊದಲಿಗೆ ಯಾವ ಯಾವ ವಾಹನದ ಮೇಲೆ ಯಾವ ಯಾವ ಟೈಮ್ಗೆ ಉತ್ಸವಗಳು ನೆರವೇರುತ್ತೆ ಅಂತ ನೋಡೋಣ. ಇನ್ನು ಮೊದಲಿಗೆ ನಮಗೆ ಸೂರ್ಯಪ್ರಭ ವಾಹನದಿಂದ ಉತ್ಸವಗಳು ಪ್ರಾರಂಭ ಆಗುತ್ತೆ. ಬೆಳಗಿನ ಜಾವ 5:30ಗೆ ಪ್ರಾರಂಭ ಆಗುತ್ತೆ. 8 ಗಂಟೆ ತನಕ ನೀವು ಮಲಯಪ್ಪ ಸ್ವಾಮಿಯವರನ್ನ ಕಣ್ತುಂಬಿಕೊಳ್ಬೋದಾಗಿರುತ್ತೆ. ಹಿಂದೆ ಒಂದು ದೊಡ್ಡ ಸೂರ್ಯಪ್ರಭ ಮೇಲೆ ನಮಗೆ ಮುಂದೆಗಡೆ ಮಲಯಪ್ಪ ಸ್ವಾಮಿಯವರು ಇರ್ತಾರೆ. ತುಂಬ ಜನಕ್ಕೆ ಮಲಯಪ್ಪ ಸ್ವಾಮಿಯವರು ಯಾರು ಅಂತ ಗೊತ್ತಿರೋದಿಲ್ಲ. ಮಲಯಪ್ಪ ಸ್ವಾಮಿಯವರು ಯಾರು ಅಂದರೆ ಶ್ರೀನಿವಾಸನ ಉತ್ಸವ ಮೂರ್ತಿಯನ್ನು ಮಲಯಪ್ಪ ಸ್ವಾಮಿ ಅಂತ ಕರೀತಾರೆ. ಬೆಳಗ್ಗೆ ನೀವು 8:30 ತನಕ ಈ ಸೂರ್ಯಪ್ರಭ ವಾಹನವನ್ನು ವಿಶೇಷವಾಗಿ ನೋಡ್ಬೋದು.
ಈ ಸೂರ್ಯಪ್ರಭ ವಾಹನಕ್ಕೆ ತುಂಬಾ ಜನ ಬರ್ತಾರೆ. ಯಾಕಂದ್ರೆ ರಥಸಪ್ತಮಿ ಅಂದ್ರೆ ಸೂರ್ಯನು ರಥ ಏರುವ ಕಾಲವನ್ನು ರಥಸಪ್ತಮಿ ಅಂತ ಕರೀತಾರೆ. ಹಾಗಾಗಿ ಈ ರಥಸಪ್ತಮಿಯ ಸಮಯದಲ್ಲಿ ಸೂರ್ಯಪ್ರಭ ವಾಹನಕ್ಕೆ ಒಂದು ವಿಶೇಷವಾದ ಮಹತ್ವ ಇದೆ ಅಂತ ಹೇಳ್ಬೋದು. ಇದನ್ನು ಕಣ್ತುಂಬಿಕೊಳ್ಳಲು ಸಾವಿರಾರು ಜನ ಬರ್ತಾರೆ. ಇನ್ನು 1 ಅವರ್ ಆದ ನಂತರ 9 ಗಂಟೆಯಿಂದ 10 ಗಂಟೆಗೆ ಶ್ರೀ ಮಲಯಪ್ಪ ಸ್ವಾಮಿಯವರು ಚಿನ್ನಶೇಷ ವಾಹನದ ಮೇಲೆ ವಿಶೇಷವಾಗಿ ದರ್ಶನ ಕೊಡ್ತಾರೆ. ಚಿನ್ನಶೇಷ ವಾಹನ ಅಂದ್ರೆ ಅದು ಚಿಕ್ಕ ಶೇಷ ವಾಹನ, 5 ಹೆಡೆಗಳ ಉಳ್ಳ ಒಂದು ಶೇಷ ವಾಹನದ ಕೆಳಗಡೆ ದೇವರು ದರ್ಶನ ಕೊಡ್ತಾರೆ. ಅದು ಕೂಡ ತುಂಬಾ ವಿಶೇಷವಾಗಿರುತ್ತೆ ಅಂತ ಹೇಳ್ಬೋದು. ಇನ್ನ ಆ ದರ್ಶನ ಆದ ನಂತರ 10 ಗಂಟೆ ಆದ ನಂತರ ಮತ್ತೆ 11 ಗಂಟೆಗೆ ಇನ್ನ ಒಂದು ಉತ್ಸವ ಪ್ರಾರಂಭ ಆಗುತ್ತೆ. ಇನ್ನು ಚಿನ್ನಶೇಷ ವಾಹನ ಆದ ನಂತರ ವಿಶೇಷವಾದ ಗರುಡ ವಾಹನ ಇರುತ್ತೆ. ಗರುಡ ವಾಹನಕ್ಕೆ tirumala ದಲ್ಲಿ ಇರುವಷ್ಟು ಪ್ರಾಧಾನ್ಯತೆ ಇನ್ನೆಲ್ಲೂ ಇಲ್ಲ ಅಂತ ಹೇಳ್ಬೋದು. ಪ್ರತಿ ಪೌರ್ಣಮಿನಲ್ಲಿ ನಮಗೆ ಗರುಡ ವಾಹನ ನೆರವೇರುತ್ತೆ. ಅದೇ ರೀತಿ ನಮಗೆ ಬ್ರಹ್ಮೋತ್ಸವ ಸಮಯದಲ್ಲಿ ಕೂಡ ಗರುಡ ವಾಹನದ ಮೇಲೆ ಶ್ರೀ ಮಲಯಪ್ಪ ಸ್ವಾಮಿಯವ್ರನ್ನ ನೋಡೋದಕ್ಕೆ ಲಕ್ಷಾಂತರ ಜನ ಸೇರಿರ್ತಾರೆ. ಅದೇ ರೀತಿ ನಮಗೆ ಈ ರಥಸಪ್ತಮಿಯಲ್ಲೂ ಕೂಡ ನಮಗೆ ವಿಶೇಷವಾಗಿ ಗರುಡ ವಾಹನ ಸೇವೆಯನ್ನು ನೋಡ್ಬೋದಾಗಿರುತ್ತೆ. ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ತನಕ ಭಕ್ತರು ಕಣ್ತುಂಬಿಕೊಳ್ತಾರೆ. ಇನ್ನು ಮುಂದೆ ಗರುಡ ವಾಹನ ಆದ ನಂತರ ನಮಗೆ ಹನುಮಂತನ ಮೇಲೆ ವಿಶೇಷವಾದ ಉತ್ಸವ ನೆರವೇರುತ್ತೆ. ಇದನ್ನ ಹನುಮದ್ ವಾಹನ ಅಂತ ಕರೀತಾರೆ. ಇದು ನಮಗೆ ಮಧ್ಯಾಹ್ನ 1 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ ತನಕ ನೆರವೇರುತ್ತೆ. ಈ ಹನುಮಂತ ವಾಹನ ಉತ್ಸವ ಆದ ನಂತರ ನಮಗೆ ವಿಶೇಷವಾಗಿ ಚಕ್ರಸ್ನಾನ ನೆರವೇರುತ್ತೆ. ಈ ಚಕ್ರಸ್ನಾನ ನಮಗೆ ಬ್ರಹ್ಮೋತ್ಸವದ ಕೊನೆಯ ದಿನದಲ್ಲಿ ಆಚರಣೆ ಮಾಡ್ತಾರೆ. ಅದೇ ರೀತಿ ನಮಗೆ ವೈಕುಂಠ ಏಕಾದಶಿ ಆದ ನಂತರ ಮುಕ್ಕೋಟಿ ದ್ವಾದಶಿ ದಿನ ಕೂಡ ಚಕ್ರಸ್ನಾನ ನೆರವೇರಿಸ್ತಾರೆ. ಅದೇ ರೀತಿ ನಮಗೆ ಇಲ್ಲಿ ಮಧ್ಯಾಹ್ನ 2 ಗಂಟೆ ಅಷ್ಟೊತ್ತಿಗೆ ಚಕ್ರಸ್ನಾನ ನೆರವೇರುತ್ತೆ tirumala ದಲ್ಲಿ. ಅದು ಸ್ವಾಮಿ ಪುಷ್ಕರಣಿ ತೀರ್ಥದಲ್ಲಿ ನೆರವೇರುತ್ತೆ. ಈ ಸ್ವಾಮಿ ಪುಷ್ಕರಣಿ ತೀರ್ಥ ನಮಗೆ ವರಾಹಸ್ವಾಮಿ ದೇವಸ್ಥಾನ ಹಾಗೆ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಮಧ್ಯಭಾಗದಲ್ಲಿರುತ್ತೆ. ನೀವು ಕೂಡ ಕಣ್ ತುಂಬಿಕೊಳ್ಬೋದಾಗಿರುತ್ತೆ, ತುಂಬ ವಿಶೇಷವಾಗಿ ನೆರವೇರುತ್ತೆ. ಇನ್ನು ಈ ಚಕ್ರಸ್ನಾನ ಮುಗಿಯೋದು ನಮಗೆ 3 ಗಂಟೆ ಆಗುತ್ತೆ. ಮಧ್ಯಾಹ್ನ 3 ಗಂಟೆಗೆಲ್ಲ ಈ ಚಕ್ರಸ್ನಾನ ಪರಿಸಮಾಪ್ತಿ ಆಗುತ್ತೆ. ಅದಾದ ನಂತರ ಸಾಯಂಕಾಲ 4 ಗಂಟೆಗೆ ನಮಗೆ ಕಲ್ಪವೃಕ್ಷ ವಾಹನ ಇರುತ್ತೆ. ಕಲ್ಪವೃಕ್ಷ ಅಂದ್ರೆ ಬೇಡಿದ್ದದನ್ನು ಕೊಡುವ ಅಂತ. ಹಾಗಾಗಿ ಮಲಯಪ್ಪ ಸ್ವಾಮಿಯವರು ಯಾರು ಈ ಕಲ್ಪವೃಕ್ಷ ವಾಹನದಲ್ಲಿ ದರ್ಶನ ಮಾಡ್ಕೊಳ್ತಾರೋ ಅವರ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಈ ಕಲ್ಪವೃಕ್ಷ ವಾಹನ ನಮಗೆ ಸಾಯಂಕಾಲ 4 ಗಂಟೆಯಿಂದ 5 ಗಂಟೆ ತನಕ ನೆರವೇರುತ್ತೆ. ಮತ್ತೆ 6 ಗಂಟೆಗೆ ಇನ್ನೂ ಒಂದು ಉತ್ಸವ ಪ್ರಾರಂಭ ಆಗುತ್ತೆ. ಅದು ಸರ್ವಭೂಪಾಲ ವಾಹನ ಅಂತ ಹೇಳ್ಬೋದು. ಇದು ಸಂಜೆ 6 ಗಂಟೆಯಿಂದ 7 ಗಂಟೆ ತನಕ ಇರುತ್ತೆ. ಈ ಸರ್ವಭೂಪಾಲ ವಾಹನದಲ್ಲಿ ಕೂಡ ವಿಶೇಷವಾದ ಅಲಂಕಾರದಲ್ಲಿ ಶ್ರೀ ಮಲಯಪ್ಪ ಸ್ವಾಮಿಯವರು ಭಕ್ತರಿಗೆ ದರ್ಶನ ಕೊಡ್ತಾರೆ. ಅದಾದ ನಂತರ ನಮಗೆ ಕಡೆಯದಾಗಿ ನಡೆಯುವ ಉತ್ಸವ ಅಂದರೆ ಅದು ಚಂದ್ರಪ್ರಭ ವಾಹನ ಅಂತ ಹೇಳ್ಬೋದು. ರಾತ್ರಿ 8 ಗಂಟೆಯಿಂದ 9 ಗಂಟೆ ತನಕ ಈ ಚಂದ್ರಪ್ರಭ ವಾಹನ ವಿಶೇಷವಾಗಿ ನೆರವೇರುತ್ತೆ. ಸೂರ್ಯಪ್ರಭ ವಾಹನದಿಂದ ಹಿಡಿದು ಚಂದ್ರಪ್ರಭ ವಾಹನದವರೆಗೆ 7 ಬಾರಿ ಶ್ರೀ ಮಲಯಪ್ಪ ಸ್ವಾಮಿಯವರ ಉತ್ಸವ ನೆರವೇರುತ್ತೆ. ಇದನ್ನು ನಾವು ನೋಡಬೇಕು ಅಂದರೆ tirumala ದಲ್ಲಿ ದರ್ಶನದ ಟಿಕೆಟ್ ಇರಲೇಬೇಕು ಅಂತ ಏನಿಲ್ಲ, ನೀವು ನೇರವಾಗಿ tirumala ಕ್ಕೆ ಬಂದು ನೋಡ್ಬೋದಾಗಿರುತ್ತೆ. ಇದನ್ನು ನಮಗೆ ಗ್ಯಾಲರೀಸ್, ನೀವೇನಾದರೂ ಒಮ್ಮೆ tirumala ಕ್ಕೆ ಹೋಗಿದ್ರೆ ಇದು ಗೊತ್ತಿರುತ್ತೆ ನಿಮಗೆ, ಅಲ್ಲಿ ಸುತ್ತ ಗ್ಯಾಲರೀಸ್ ಇರುತ್ತೆ. ವರಾಹಸ್ವಾಮಿ ದೇವಸ್ಥಾನದ ಪಕ್ಕ, ರಾಮ್ ಬಗೀಚ ಪಕ್ಕ, ಅನ್ನಪ್ರಸಾದದ ಪಕ್ಕ ತುಂಬ ಗ್ಯಾಲರೀಸ್ ಮಾಡಿರ್ತಾರೆ. ಈ ಗ್ಯಾಲರೀಸಲ್ಲಿ ಸಾಕಷ್ಟು ಜನ ನಿಂತ್ಕೊಂಡು ಈ ದೇವರ ವಿಶೇಷವಾದ ದರ್ಶನವನ್ನು ಪಡೀತಾರೆ. ಅಲ್ಲಿ ನಮಗೆ ಅನ್ನಪ್ರಸಾದದ ವ್ಯವಸ್ಥೆ ಇರುತ್ತೆ, ಹಾಗೆ ಕುಡಿಯುವ ನೀರಿನ ವ್ಯವಸ್ಥೆ ಇರುತ್ತೆ, ಹಾಗೆ ಶೌಚಾಲಯದ ವ್ಯವಸ್ಥೆ ಇರುತ್ತೆ. ಹೀಗೆ ಪ್ರತಿಯೊಂದು ಅಚ್ಚುಕಟ್ಟಾಗಿ tirumalaದಲ್ಲಿ ಪ್ರಿಪರೇಷನ್ಸ್ ನಡೀತಾ ಇದೆ ಅಂತ ಹೇಳ್ಬೋದು. ಸಾಕಷ್ಟು ಜನ ನೀವು ವೈಕುಂಠ ದ್ವಾರ ದರ್ಶನಕ್ಕೆ ಹೋಗಿದ್ರೆ ನಿಮಗೆ ಗೊತ್ತಿರುತ್ತೆ ಎಷ್ಟು ಅಚ್ಚುಕಟ್ಟಾಗಿ ಈ ಸಲ ವೈಕುಂಠ ದ್ವಾರ ದರ್ಶನ ನೆರವೇರಿದೆ ಅಂತ. ಈ ಬಾರಿ ವೈಕುಂಠ ದ್ವಾರ ದರ್ಶನವನ್ನು ಲಕ್ಷಾಂತರ ಜನ ಪಡೆದಿದ್ದಾರೆ. ಅದೇ ರೀತಿ ಈ ಸಲ ರಥಸಪ್ತಮಿಗೂ ಕೂಡ ಸಾಕಷ್ಟು ಜನ ಬರುವ ನಿರೀಕ್ಷೆ ಇದೆ. ಯಾಕೆಂದ್ರೆ ಈ ಸಲ ಭಾನುವಾರ ಬಂದಿದೆ. ಭಾನುವಾರ ಬಂದ ಕಾರಣ ತುಂಬ ಜನನೇ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ತುಂಬ ಅಚ್ಚುಕಟ್ಟಾಗಿ ಈ ಸಲ ಪ್ರಿಪ್ರೇಷನ್ಸ್ ನೆರವೇರ್ತಾ ಇದೆ ಅಂತ ಹೇಳ್ಬೋದು. ಇನ್ ಕೇಸ್ ಏನಾದರೂ ನೀವು ಈಗ ದರ್ಶನ ಮಾಡ್ಕೊಳ್ಬೇಕು ಅಂದರೆ ಏನು ಮಾಡಬೇಕು ಅಂದರೆ, ನೀವು ಶನಿವಾರ SSD tokens ಕೊಡ್ತಾರೆ. ಈ SSD ಟೋಕನ್ಸ್ನ ತೆಗೆದುಕೊಂಡು ಹೋದರೆ ನಿಮಗೆ ದರ್ಶನ ತುಂಬ ಬೇಗ ಆಗುತ್ತೆ. ಈ ರಥಸಪ್ತಮಿ ಸಮಯದಲ್ಲಿ ಎಲ್ಲರೂ ಭಕ್ತರು ಹೊರಗಡೆನೇ ಇರ್ತಾರೆ. ಯಾಕೆಂದರೆ ಎಲ್ಲ ವಿವಿಧ ವಾಹನಗಳಲ್ಲಿ ದೇವರ ದರ್ಶನ ಮಾಡ್ಕೊಳ್ಬೇಕು ಅಂತ ಇಷ್ಟಪಡ್ತಿರ್ತಾರಲ್ಲ, ಹಾಗಾಗಿ ಎಲ್ಲರೂ ದೇವಸ್ಥಾನದ ಹೊರಗಡೆನೇ ಇರ್ತಾರೆ. ನಿಮಗೆ ಕ್ಯೂ ಲೈನ್ಸಲ್ಲಿ ಸ್ವಲ್ಪ ಈಸಿಯಾಗಿ ಮೂವ್ಮೆಂಟ್ ಆಗುತ್ತೆ ಅಂತ ಹೇಳ್ತಾರೆ. ನಮಗೆ ಕಳೆದ 2-3 ವರ್ಷಗಳಿಂದ ಇದು ನೋಡಿದ್ರೆ ಬೇಗನೆ ದರ್ಶನ ಆಗ್ತಾ ಇದೆ. ಹಾಗಾಗಿ ನಿಮಗೆ ಉಚಿತ ದರ್ಶನದ ಟಿಕೆಟ್ ಸಿಕ್ಕಲಿಲ್ಲ ಅಂದ್ರೂ ನೇರವಾಗಿ ಸರ್ವದರ್ಶನಕ್ಕೆ ಹೋದರೆ ಅವತ್ತಿನ ದಿನ ಸ್ವಲ್ಪ ಬೇಗನೆ ದರ್ಶನ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ನಿಮಗೆ SSD tokens ಬೇಕು ಅಂದರೆ ನಿಮಗೆ ಶನಿವಾರ SSD token ಸಿಗುತ್ತೆ. ಶನಿವಾರ ಮಧ್ಯಾಹ್ನ 2 ಗಂಟೆಗೆ ಅಫಿಷಿಯಲ್ ಆಗಿ SSD tokens ಕೊಡ್ತಾರೆ ಅಂತ ಹೇಳ್ತಾರೆ. ಬಟ್ ಏನಾದರೂ ರಶ್ ಜಾಸ್ತಿ ಇತ್ತು ಅಂದರೆ ನಿಮಗೆ 12 ಗಂಟೆ ಅಥವಾ 11 ಗಂಟೆಗೆ SSD ಟೋಕನ್ಸ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ನೀವು tirupatiಗೆ 10 ಗಂಟೆ ಅಥವಾ 11 ಗಂಟೆಗೆ ರೀಚ್ ಆಗೋ ಹಾಗೆ ಪ್ಲ್ಯಾನ್ ಮಾಡ್ಕೊಳ್ಳಿ. SSD tokens ನಮಗೆ tirupatiಯಲ್ಲಿ 3 ಜಾಗದಲ್ಲಿ ಕೊಡ್ತಾರೆ. ಒಂದು ವಿಷ್ಣು ನಿವಾಸಂ, ಅದು ನಮಗೆ ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿ ಇರುತ್ತೆ. ಹಾಗೆ ಇನ್ನೂ ಒಂದು ಜಾಗ ಯಾವುದು ಅಂದರೆ ಅದು ಶ್ರೀನಿವಾಸಂ ಕಾಂಪ್ಲೆಕ್ಸ್, ಅದು ಬಸ್ ಸ್ಟ್ಯಾಂಡ್ ಎದುರುಗಡೆ ಇರುತ್ತೆ. ಹಾಗೆ ನಮಗೆ ಭೂದೇವಿ ಕಾಂಪ್ಲೆಕ್ಸ್, ಇದು ನಮಗೆ ಅಲಿಪಿರಿ ಟೋಲ್ ಪ್ಲಾಜಾ ಹತ್ರ ಇರುತ್ತೆ. ಈ 3 ಜಾಗದಲ್ಲಿ ಯಾವುದಾದ್ರೂ ಒಂದು ಜಾಗದಲ್ಲಿ ಹೋದರೆ ನಿಮಗೆ SSD token ಸಿಗುತ್ತೆ. ಈ SSD tokens ತೆಗೆದುಕೊಂಡ್ರೆ ನಿಮಗೆ 5 to 8 hours ಒಳಗಡೆ ದರ್ಶನ ಆಗಿ ಹೊರಗಡೆ ಬರುವ ಚಾನ್ಸಸ್ ಇರುತ್ತೆ. ಇನ್ನು ಯಾರೆಲ್ಲ ಈ SSD tokens ತೆಗೆದುಕೊಳ್ಬೇಕು ಅಂತ ಅನ್ಕೊಂಡಿದ್ದೀರೋ ಪ್ರತಿಯೊಬ್ಬರು ಸ್ವತಃ ಕ್ಯೂ ಲೈನಲ್ಲಿ ನಿಂತ್ಕೊಂಡು ತೆಗೆದುಕೊಳ್ಬೇಕಾಗಿರುತ್ತೆ. ಪ್ರತಿಯೊಬ್ಬರು ತಮ್ಮ ಆಧಾರ್ ಕಾರ್ಡ್ಗಳನ್ನ ತೆಗೆದುಕೊಂಡು ತೋರಿಸಿ SSD ಟೋಕನ್ನ ತೆಗೆದುಕೊಳ್ಬೇಕಾಗಿರುತ್ತೆ. ಹಾಗೆ 12 ವರ್ಷದ ಒಳಗಿನ ಮಕ್ಕಳಿಗೆ ಯಾವುದೇ ರೀತಿ ಟೋಕನ್ಸ್ ಬೇಡ, ನೇರವಾಗಿ ಪೋಷಕರ ಜೊತೆ ಹೋಗ್ಬೋದಾಗಿರುತ್ತೆ. ಇನ್ನು ನಿಮಗೆ tirumalaದಲ್ಲಿ ರೂಮ್ಸ್ ಬೇಕು ಅಂದರೆ ನೇರವಾಗಿ tirumalaಕ್ಕೆ ಹೋಗಿ CRO office ಅಂತ ಇರುತ್ತೆ. CRO ಆಫೀಸ್ನಲ್ಲಿ ನೀವು ಕ್ಯೂ ಲೈನಲ್ಲಿ ನಿಂತ್ಕೊಂಡು ಫೋನ್ ನಂಬರ್ನ ರಿಜಿಸ್ಟರ್ ಮಾಡಿಕೊಂಡು ರೂಮ್ನ ತೆಗೆದುಕೊಳ್ಬೋದಾಗಿರುತ್ತೆ. ಅದರಲ್ಲಿ ನಿಮಗೆ 50 ರುಪೀಸ್ ಅಥವಾ 100 ರುಪೀಸ್ ರೂಮ್ಸ್ ಇರುತ್ತೆ, ಅಥವಾ 1000 ರುಪೀಸ್ ರೂಮ್ ಇರುತ್ತೆ, ಅಥವಾ 1500 ರೂಮ್ಸ್ ಇರುತ್ತೆ. ನಿಮ್ಗೆ ಯಾವ ಕ್ಯಾಟಗರಿನಲ್ಲಿ ಬೇಕೋ ಆ ಕ್ಯಾಟಗರಿನಲ್ಲಿ ರೂಮ್ಸ್ನ ತೆಗೆದುಕೊಳ್ಬೋದಾಗಿರುತ್ತೆ. ಇನ್ನು ನಿಮಗೆ tirupatiನಲ್ಲಿ ರೂಮ್ ಬೇಕು ಅಂದರೆ ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿರುವ ವಿಷ್ಣು ನಿವಾಸಂನಲ್ಲಿ ಆಫ್ಲೈನಲ್ಲಿ ರೂಮ್ ಕೊಡ್ತಾರೆ, ಅಲ್ಲೇ ನೇರವಾಗಿ ಹೋಗಿ ತೆಗೆದುಕೊಳ್ಬೋದಾಗಿರುತ್ತೆ. ಹಾಗೆ ಸಿಂಗಲ್ ಪರ್ಸನ್ಸ್ ಇದ್ದರೆ ರೂಮ್ಸ್ನ ಅಲಾಟ್ ಮಾಡೋದಿಲ್ಲ, ಫ್ಯಾಮಿಲಿ ಇದ್ದರೆ ಮಾತ್ರ ಅಲಾಟ್ ಮಾಡ್ತಾರೆ, ಅಥವಾ ಮಿನಿಮಮ್ 2 ಪರ್ಸನ್ಸ್ ಇರಲೇಬೇಕಾಗಿರುತ್ತೆ. ಇನ್ನು ನೀವೇನಾದರೂ ಸಿಂಗಲ್ ಪರ್ಸನ್ ಹೋಗ್ತಾ ಇದ್ದೀರಾ ಅಂದರೆ ನಿಮಗೆ ಉಚಿತ ಲಾಕರ್ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ. tirumalaದಲ್ಲಿ ಅದನ್ನು PAC ಅಂತ ಕರೀತಾರೆ, ಪಿಲಿಗ್ರಿಮ್ ಅಮ್ಯುನಿಟಿ ಸೆಂಟರ್ ಅಂತ.
ಇದು ನಿಮಗೆ 4 ಜಾಗದಲ್ಲಿರುತ್ತೆ. PSC 1, PSC 2, PSC 3 ಹಾಗೆ ಪದ್ಮನಾಭ ನಿಲಯಂ ಅಂತ ಇರುತ್ತೆ. ನಿಮ್ಗೆ ಯಾವ ಜಾಗದಲ್ಲಿ ಲಾಕರ್ಸ್ ಖಾಲಿ ಇರುತ್ತೋ ಆ ಜಾಗದಲ್ಲಿ ಹೋಗಿ ನೀವು ಲಾಕರ್ಸ್ನ ತೆಗೆದುಕೊಳ್ಬೋದಾಗಿರುತ್ತೆ. ಇದು ಸಂಪೂರ್ಣವಾಗಿ ಉಚಿತ ಇರುತ್ತೆ. ಅದ್ರ ಜೊತೆಗೆ ನಿಮಗೆ ಕಾಮನ್ ಹಾಲ್ಸ್ ಇರುತ್ತೆ. ಅಲ್ಲಿ ನಿಮಗೆ ರೆಂಟಿಗೆ ಚಾಪೆ ಕೂಡ ಕೊಡ್ತಾರೆ, ಚಾಪೆ ದಿಂಬು ಎಲ್ಲ ಕೊಡ್ತಾರೆ. ನೀವು ಅದನ್ನು ಉಪಯೋಗಿಸ್ಕೊಳ್ಬೋದಾಗಿರುತ್ತೆ. ಹಾಗೆ ನಿಮಗೆ ಕಾಮನ್ ವಾಶ್ರೂಮ್ಸ್ ಇರುತ್ತೆ, ಅಲ್ಲಿ ಆರಾಮಾಗಿ ನೀವು ಫ್ರೆಶ್ ಅಪ್ ಆಗ್ಬೋದಾಗಿರುತ್ತೆ. ಬಿಸಿ ನೀರಿನ ವ್ಯವಸ್ಥೆ ಕೂಡ ಇರುತ್ತೆ ಅಲ್ಲಿ. ಈ ಬಾರಿ ನೀವು ರಥಸಪ್ತಮಿಗೆ ಹೋಗೋದಾದ್ರೆ ಇದನ್ನು ಫಾಲೋ ಮಾಡಿದ್ರೆ ನಿಮಗೆ ಈಸಿಯಾಗಿ ದರ್ಶನ ಆಗುತ್ತೆ. ನೀವೇನಾದರೂ ರಥಸಪ್ತಮಿಗೆ ಹೋಗೋದಾದ್ರೆ ಕೆಳಗಡೆ ಕಾಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಪ್ರೀವಿಯಸ್ ಇಯರ್ಸ್ ಯಾವಾಗಾದರೂ ರಥಸಪ್ತಮಿಗೆ ಹೋಗಿದ್ರೆ ನಿಮ್ಮ ಅನುಭವವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋ ಒಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರ. ಓಂ ನಮೋ ವೆಂಕಟೇಶಾಯ.